Jugari cross, ಉತ್ತುಂಗ ರಾಜನ ಕಥೆ, ಅಧ್ಯಾಯ 21. ಮಳೆ ಹಿಡಿಯುತ್ತಿದ್ದಂತೆಯೇ ದೇವಪುರದ ಗಿರಿ ಶಿಖರಗಳೆಲ್ಲ ಮೋಡ ಮುಸುಗುತ್ತದೆ. ಅನಂತರ ಮೋಡ ನಿಧಾನವಾಗಿ ಗಿರಿಗಳ ಕಣಿವೆ ತಪ್ಪಲುಗಳ ಕಡೆಗೆ ಕುಸಿಯುತ್ತದೆ. ಆಮೇಲೆ ಇಡೀ ಸಹ್ಯಾದ್ರಿ ಸಮಸ್ತವೂ ಈ ಮಂಜಿನ ಸಮುದ್ರದಲ್ಲಿ ಮುಳುಗೇ ಹೋದ ಹಾಗೆ ಬೆಳಗಿನ ಹೊತ್ತು ಸಹ 2 ಗಜಗಳಾಚೆಗೆ ಏನಿದೆ ಎಂದು ಗೊತ್ತಾಗುವುದಿಲ್ಲ. ಬೆಳಗಿನ ಹೊತ್ತೇ ಹೀಗಾಗುವುದಾದರೆ ಇನ್ನು ರಾತ್ರಿ ಕೇಳುವಂತೆಯೇ ಇಲ್ಲ. ರೈಲು ಗಾಡಿಯೊಳಗಿನ ದೀಪ ಕಿಟಕಿಯ ಮುಖಾಂತರ ಹೊರಗೆ ಬೀಳುತ್ತಿದ್ದು ಸುಣ್ಣ ಬಳಿದು ಗೋಡೆಯ ಮೇಲೆ ಬಿದ್ದ ಹಾಗೆ ಕಾಣುತ್ತಿತ್ತು. ಕಾರು ಬಸ್ಸುಗಳಂತೆ ರಸ್ತೆ ನೋಡಿಕೊಂಡು ರೈಲು ಬಿಡುವ ಅಗತ್ಯವಿಲ್ಲದ್ದರಿಂದ ರೈಲು ಮುಂದುವರಿಯುತ್ತಿತ್ತಷ್ಟೇ. ರೈಲು ನೆಲದ ಮೇಲೆ ಹೋಗುತ್ತಿದೆಯೋ ಆಕಾಶದಲ್ಲಿ ಮೋಡಗಳ ನಡುವೆ ಹೋಗುತ್ತಿದೆಯೋ ಎನ್ನುವ ಭ್ರಮೆ ಬರುತ್ತಿತ್ತು ಕಿಟಕಿಯಿಂದ ಇಣುಕಿದವರಿಗೆ. ರಾಜಪ್ಪನಿಗೆ ಕೊರೆಯಲು ಕಡತದ ವಿಚಾರ ಇಲ್ಲದಿದ್ದರೆ ಬೇಜಾರಾಗಿ ಗೊರಕೆ ಹೊಡೆಯಲು ಶುರು ಮಾಡುತ್ತಿದ್ದನೇನೋ. ಉಭಯ ಕುಶಲೋಪರಿಗಳನ್ನು ಎಷ್ಟು ಹೊತ್ತು ತಾನೇ ಮಾಡಲು ಸಾಧ್ಯ? ಗುರುರಾಜ ಪಂಡಿತನ ಕಡತ ತೆಗೆದು ಕೊಡುತ್ತಾ ರಾಜಪ್ಪ ಆಗಲೇ ಆ ಕಡತದ ಬಗ್ಗೆ ಕೊರೆತ ಶುರು ಮಾಡಿದ್ದ. ರಾಜಪ್ಪ ಕೊಟ್ಟ ಆ ಹಳೆಯ ಜೀರ್ಣವಾದಂತಿದ್ದ ಕಡತ ನೋಡಿ ಅದನ್ನು ಬಿಚ್ಚಿದರೆ ಇನ್ನೆಲ್ಲಿ ಅದು ಶತಛಿದ್ರಗಳಾಗುತ್ತದೆಯೋ ಎಂದು ಓದಲು ಹಿಂದೆಗೆದು, ಸುರೇಶ್, ಯಾವುದರ ಮೇಲೆ ಇವನು ಕಾವ್ಯ ರಚನೆ ಮಾಡಿದ್ದಾನಯ್ಯ, ಇದರ ಕಥೆಯೇನು ಎಂದು ಕೇಳಿದ. ಸ್ವಲ್ಪ ಓದಿ ನೋಡಯ್ಯ Kannada ಪಂಡಿತ, MAನಲ್ಲಿ ಮೇಷ್ಟ್ರಿಗೆ ಪ್ರತಿ ಪದಾರ್ಥ ಹೇಳಿ ಕೊಡ್ತಿದ್ದೆ, ಈಗ ಇದನ್ನು ಬಿಚ್ಚಿ ಓದಿದರೆ ಎಲ್ಲಿ ಇನ್ನು ನನ್ನ ತಲೆಗೆ ಕಟ್ಟುತ್ತಾನೋ ಅಂತ ಹೆದರಿಕೆನಾ? ಅದನ್ನು ಓದಿ ನಮಗೂ ಸ್ವಲ್ಪ ಕತೆ ಹೇಳು, ನನಗೂ ಅದರ ಕತೆ ಕರೆಕ್ಟಾಗಿ ಗೊತ್ತಿಲ್ಲ ಎಂದು ರಾಜಪ್ಪ ಕಿಚಾಯಿಸಿದ. ಅಲ್ಲಯ್ಯ, ಎಡಿಟ್ ಮಾಡಿ ಕೊಡ್ತೀನಿ ಅಂತ ತಗೊಂಡಿರೋನು ನೀನು, ನಿನಗೆ ಕತೆ ಸರಿಯಾಗಿ ಗೊತ್ತಿಲ್ಲ ಅಂದರೆ ಆಯಿತು. Kannada ಸಾಹಿತ್ಯ ಓದೋದಕ್ಕೆ 5 ವರ್ಷ ಮಣ್ಣು ಹೊತ್ತು ಹೀಗೆ ಮಾತಾಡಿದರೆ ಮರ್ಯಾದೆ ಬರುತ್ತೇನಯ್ಯ? ಆ ಕಡತ ಇನ್ನೇನು ಧೂಳಾಗಿ ಹೋಗೋದರಲ್ಲಿದೆ. ಇನ್ನೂ 10 ಸಾರಿ ಬಿಚ್ಚಿ ಮುಚ್ಚಿದರೆ ಗುರುರಾಜ ಪಂಡಿತನ ಕಾವ್ಯ ಪಂಡಿತರೇ ಊಹೆ ಮಾತ್ರವಾಗುತ್ತದೆ. ಅದಕ್ಕೆ ಅದರ ಕತೆ ಏನು ಸಂಕ್ಷಿಪ್ತವಾಗಿ ಹೇಳಿಬಿಡು ಅಂದಿದ್ದು. ಮಾಮೂಲಿ ಕತೆ ಕಣೋ, ಅದು ಅಕಸ್ಮಾತ್ ನಾಶವಾಗಿ ಹೋದರೆ Kannada ಸಾಹಿತ್ಯಕ್ಕೇನೋ ಅಂತ ಅಪಾರ ನಷ್ಟವಾಗುತ್ತದೆ ಅಂತ ತಿಳಿದಿಲ್ಲ ನಾನು. ಅದರ ಕತೆ ಸರ್ವೇ ಸಾಧಾರಣ ಜೈನ ಸಾಹಿತ್ಯದ ಕತೆ. ಒಬ್ಬ ರಾಜ ಇರುತ್ತಾನೆ. ಅವನ ಆಸ್ಥಾನದಲ್ಲಿ ಒಬ್ಬಳು ನರ್ತಕಿ ಒಂದು ದಿನ ನೃತ್ಯ ಮಾಡುತ್ತಾಳೆ. ಈ ರಾಜ ಅವಳ ನೃತ್ಯ ನೋಡುತ್ತಾ ನೋಡುತ್ತಾ ಅವನಿಗೆ ಅವಳಲ್ಲಿ ಅನುರಾಗ ಹುಟ್ಟಿಬಿಡುತ್ತದೆ. ಆದರೆ ಅವಳು ತನ್ನ ನೃತ್ಯದಲ್ಲೇ ಯಾವಾಗಲೂ ನಿರತಳಾಗಿರುವವಳು. ರಾಜನ ಅನುರಾಗಕ್ಕೆ ಅವಳು ಯಾವ ರೀತಿಯ ಪ್ರತಿಕ್ರಿಯೆಯನ್ನು ತೋರಿಸುವುದೇ ಇಲ್ಲ. ರಾಜನಾದರೂ ಹೇಗಾದರೂ ಮಾಡಿ ಅವಳನ್ನು ಜಯಿಸಲೇಬೇಕೆಂಬ ಹಠ ತೊಟ್ಟು ತನ್ನ ಹಣ ರಾಜ್ಯ ಎಲ್ಲವನ್ನು ಒಂದೊಂದಾಗಿ ತ್ಯಜಿಸುತ್ತಾ ಬರುತ್ತಾನೆ.
ಕೊನೆಗೊಂದು ದಿನ ಆ ನರ್ತಕಿ ರಾಜನ ಪ್ರೀತಿ, ತ್ಯಾಗ ಇತ್ಯಾದಿಗಳನ್ನೆಲ್ಲ ನೋಡಿ ಮನಕರಗಿ ಪ್ರೀತಿಸುತ್ತಾಳೆ. ಆಗ ಅವಳಿಗೆ ಗೊತ್ತಾಗುತ್ತದೆ, ರಾಜ ಪ್ರೀತಿಸುತ್ತಿದ್ದುದು ತನ್ನನ್ನಲ್ಲ, ತನ್ನ ಶಿಕೆಯಲ್ಲಿದ್ದ ಕೆಂಪು ಮಾಣಿಕ್ಯವನ್ನ ಎಂದು. ಅದಕ್ಕಾಗಿ ರಾಜ ಇಷ್ಟೆಲ್ಲ ಪರಿತಪಿಸಿದ್ದಾನೆಂದು ಅವಳಿಗೆ ಬೇಸರವಾಗುತ್ತದೆ. ಆ ಮಾಣಿಕ್ಯವನ್ನು ಅವಳು ದಯಪಾಲಿಸಿದಾಗ ರಾಜನಿಗೆ ಜ್ಞಾನೋದಯವಾಗುತ್ತೆ. ಇದಕ್ಕೆ ಪಡುವ ಪಾಡನ್ನು ಕೈವಲ್ಯ ಪ್ರಾಪ್ತಿಗಾಗಿ ಮಾಡಿದ್ದರೆ ಇಷ್ಟರೊಳಗೆ ತನಗೆ ಪರಮ ಪದವೇ ಸಿಗುತ್ತಿತ್ತಲ್ಲ ಎಂಬ ತಕ್ಷಣ ಆಕೆಯ ಪದತಲದಲ್ಲೇ ತಪಸ್ಸಿಗೆ ಕುಳಿತು ನಿರ್ವಾಣ ಪಡೆಯುತ್ತಾನೆ. ಇದು ನಾನು ಓದಿದಾಗ ತಿಳಿದುಕೊಂಡ ಕತೆ. ಈ ರಾಜ ಜೈನ ಮುನಿಯಾಗಿ ನಿರ್ವಾಣ ಪಡೆದುಕೊಂಡ ಸ್ಥಳವೇ ಅಮ್ಮಾಡಲ ದೇವಸ್ಥಾನ ಇದ್ದ ಜಾಗ ಇರಬೇಕೆಂದು ನನ್ನ ಊಹೆ. ಇದೇನೂ ಅಮೋಘ ಸಾಹಿತ್ಯ ಅಲ್ಲ. ನಮ್ಮ ವಡ್ಡಾರಾಧನೆಯಲ್ಲಿ ಈ ಥರದ ಮುನಿಗಳ ಕತೆಗಳು ಇದಕ್ಕಿಂತ ಚೆನ್ನಾಗಿರುವವು ಬೇಕಾದಷ್ಟು ಇಲ್ಲವೇನಯ್ಯ? ಸ್ಕೂಲು ಮಕ್ಕಳಿಗೆ ಪಠ್ಯಪುಸ್ತಕ ಅಂತ ಇಟ್ಟು ಕಡ್ಡಾಯ ಮಾಡಿ ಓದಿಸಬೇಕೇ ಹೊರತು ತಾವಾಗೇ ದುಡ್ಡು ಕೊಟ್ಟು ಪುಸ್ತಕ ಕೊಂಡು ಇವನ್ನು ಯಾರೂ ಓದಲಾರರು. ನಾನಂತೂ 1.5 ಲಕ್ಷದ ಆಸೆಗೆ ಇದನ್ನು ಹಿಡಿದುಕೊಂಡು ಓಡಾಡುತ್ತಿದ್ದೇನೆಯೇ ಹೊರತು ಇದನ್ನು ಪರೀಕ್ಷೆಗಿಟ್ಟಿದ್ದರೂ ಸತ್ಯವಾಗಿಯೂ ಓದುತ್ತಿರಲಿಲ್ಲ. ರಾಜಪ್ಪ ಗುರುರಾಜ ಪಂಡಿತನ ಕಾವ್ಯದ ಕತೆ ಹೇಳಿ ಮುಗಿಸಿದ. ಸುರೇಶನಿಗೆ ಕತೆ ಕೇಳಿ ಆಶ್ಚರ್ಯವಾಯಿತು. ಈ ಕವಿಯ ಹೆಸರು ಕೇಳಿದರೆ ಈತ ಬ್ರಾಹ್ಮಣನೆನಿಸುತ್ತದೆ. ಹಾಗಾದರೆ ಇವನು ಈ ಜೈನರ ಕಥೆಯನ್ನೇಕೆ ಬರೆದ? ಅದು ಜೈನ ಸಂಸ್ಕೃತಿಯೇ ಅಳಿದು ಹೋಗಿ ಮಹಮ್ಮದೀಯರ ಆಳ್ವಿಕೆಯು ಕೊನೆಗೊಳ್ಳುತ್ತಿದ್ದ ಕಾಲದವನು ತನಗಿಂತ 1000 ವರ್ಷ ಹಿಂದಿನ ವಡ್ಡಾರಾಧನೆಯ ಸಂಪ್ರದಾಯದ ಕಥೆಯನ್ನೇಕೆ ಬರೆದ? ಇತ್ಯಾದಿಗಳನ್ನೆಲ್ಲ ಯೋಚಿಸುತ್ತಿರಬೇಕಾದರೆ ಇದ್ದಕ್ಕಿದ್ದಂತೆ ತಾನು ಗೌರಿಯ ತಂದೆ ವಿಠ್ಠಲ ರೈಗಳ ಬಳಿ ಕೆಲಸಕ್ಕಿದ್ದಾಗ ನೋಡಿದ್ದ ಇದೇ ಥರದ ಕಡತಗಳು ನೆನಪಾಯಿತು. ಥಟ್ಟನೆ ಆ ಕಡತಗಳ ಕರ್ತೃ ಯುರೋಪಿಯನ್ ಉಲ್ಲೇಖಿಸಿದ್ದ ಕವಿಯ ಹೆಸರಿಗೆ ಮನಸ್ಸು ಹುಡುಕಾಡಿತು. ಒಂದೇ ಕ್ಷಣದಲ್ಲಿ ಆ ಯುರೋಪಿಯನ್ ಹೆಸರಿಸಿದ್ದ ಜಿರಾಜ್ ಕವಿ ಇನ್ಯಾರೂ ಅಲ್ಲ, ಅವನು ಗುರುರಾಜ್ ಕವಿಯೇ ಇರಬೇಕು ಎಂದು ಮನಸ್ಸು ಬಲವಾಗಿ ಶಂಕಿಸಿತು. ಆ ಯುರೋಪಿಯನ್ ಇಂಗ್ಲಿಷ್ನಲ್ಲಿ GU ಎಂದು ಬರೆದಿದ್ದ ಸ್ಪೆಲ್ಲಿಂಗನ್ನು ಅವನು ಮೋಡಿ ಅಕ್ಷರದ ದೆಸೆಯಿಂದ ನಾನು GI ಎಂದು ಓದಿಕೊಂಡು ಜಿ ರಾಜ್ ಕವಿ ಎಂದು ತಿಳಿದಿದ್ದೇನೆ. ಯೋಚಿಸಿದಂತೆ ಯೋಚಿಸಿದಂತೆ ಸುರೇಶನ ಅನುಮಾನ ಸ್ಪಷ್ಟವಾಗುತ್ತಾ ಕೊಂಚ ಹೊತ್ತಿನೊಳಗೆ ನಿಸ್ಸಂದೇಹವಾಗಿ ಗುರುರಾಜ್ ಕವಿಯನ್ನೇ ಆ ಯುರೋಪಿಯನ್ ತನ್ನ ಡೈರಿಯಲ್ಲಿ ಉಲ್ಲೇಖಿಸುವುದರಿಂದ ನಿರ್ಧರಿಸಿದ. ಸುರೇಶ್ ಈ ಬಗ್ಗೆ ಯೋಚಿಸುತ್ತಿದ್ದಾಗ ರಾಜಪ್ಪ ಏನೇನನ್ನೋ ಆ ಕವಿಯ ಬಗ್ಗೆ ಹೇಳುತ್ತಲೇ ಇದ್ದ.
ಆದರೆ ತನಗೆ ಹೊಳೆದುದರ ಬಗ್ಗೆ ಗಾಢವಾಗಿ ಯೋಚಿಸುತ್ತಿದ್ದ ಸುರೇಶನ ಕಿವಿಗೆ ಅದು ಬಿದ್ದು ಬೀಳಲಿಲ್ಲ. ಹಾಗಿದ್ದರೆ ಇವನನ್ನು ಓದಿ ನೋಡಬೇಕು, ಏನಾದರೂ ಕುತೂಹಲಕರ ಸಂಗತಿಗಳು ಈ ಕಾವ್ಯದಲ್ಲಿ ಒಂದಾದರೂ ಇದ್ದೇ ಇರುತ್ತದೆ, ಸುರೇಶ್ ಮನದಲ್ಲಿ ನಿರ್ಧರಿಸಿದ. ಸುರೇಶ್ ಅಂತರ್ಮುಖಿಯಂತೆ ಏನನ್ನೋ ಯೋಚಿಸುತ್ತಾ ಆಡುತ್ತಿದ್ದ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆ ಕುಳಿತಿರುವುದು ರಾಜಪ್ಪನ ಗಮನಕ್ಕೆ ಬಂದಿತೆಂದು ಕಾಣುತ್ತದೆ. ಅವನು ಆ ಮಾತು ಈ ಮಾತು ಆಡುತ್ತಾ ಕೊನೆಗೆ ಗೌರಿ ಕಡೆ ತಿರುಗಿ ಮಾತನಾಡಲಾರಂಭಿಸಿದ. ಸುರೇಶ್ ತನ್ನ ಯೋಚನೆಯಲ್ಲಿ ಮಗ್ನನಾಗಿದ್ದ. ರಾಜಪ್ಪ ಗೌರಿ ಕಡೆಗೆ ತಿರುಗಿ ತಮ್ಮ ವಿದ್ಯಾರ್ಥಿ ದೆಸೆಯ ನೆನಪುಗಳನ್ನೆಲ್ಲ ಸ್ವಾರಸ್ಯವಾಗಿ ಗೌರಿಗೆ ಹೇಳುತ್ತಿದ್ದುದು ಅವನ ಗಮನಕ್ಕೆ ಬರಲಿಲ್ಲ. ಸುರೇಶ್ ಗಾಢವಾಗಿ ಆಲೋಚಿಸಿದಂತೆ, ನೆನಪಿನ ಆಳಗಳಿಗೆ ಮುಳುಗಿದಂತೆ ಅವನ ವರ್ತಮಾನದ ಸಮಸ್ಯೆಗಳೆಲ್ಲ ಗೌಣವಾಗಿ, ಭಯ ಕಾತರ ಚಿಂತೆಗಳೆಲ್ಲ ಕಡಿಮೆಯಾಗಿ ಲೆಕ್ಕಾಚಾರಕ್ಕೆ ಸಿಕ್ಕುವ ಅಂಕೆ ಸಂಖ್ಯೆಗಳಂತೆ ಗೋಚರಿಸಿದವು. ಏನೇ ಇರಲಿ, ಈ ಗುರುರಾಜ ಕವಿ ಬರೆದಿರುವುದಾದರೂ ಏನನ್ನು ನೋಡೋಣ ಎಂದು ಯೋಚಿಸುತ್ತಾ ಕಡತ ಮೆಲ್ಲಗೆ ಬಿಚ್ಚಿದ. ದಪ್ಪ ಕಾಗದದಲ್ಲಿ ಬರೆದು ಮಡಿಕೆ ಮಡಿಕೆಯಾಗಿ ಪುಸ್ತಕದಂತೆ ಮಡಚಿಟ್ಟು ಕಟ್ಟಲಾಗಿತ್ತು. ಅದನ್ನು ಬಿಚ್ಚಿದಾಗ ಅದನ್ನು ಎಡಿಟ್ ಮಾಡುವುದು ತಲೆನೋವೆಂದು ರಾಜಪ್ಪ ಹೇಳುವುದು ಸರಿಯೆನ್ನಿಸಿತು. ಅನೇಕ ಕಡೆಗಳಲ್ಲಿ ಹುಳು ತಿಂದು ಏನೋ ತೂತು ಬಿದ್ದಿತು. ಅಂಚು ಅಲ್ಲಲ್ಲಿ ಹರಿದು ಜೋಲು ಜೋಲಾಗಿತ್ತು. ಅದರ ಸ್ಥಿತಿ ನೋಡಿದರೆ ಅದನ್ನು ನಕಲು ಮಾಡದಿದ್ದರೆ ಅದರ ಆಯಸ್ಸು ಕೆಲವೇ ದಿನ ಎನ್ನುವಂತಿತ್ತು. ಅದರ ಮೊದಲಲ್ಲೇ ಗುರುರಾಜ ಕವಿ ವಿರಚಿತ ದ್ವಿಸಂಧಾನ ಕಾವ್ಯಂ ಎಂದು ಓದುತ್ತಾ ಸುರೇಶ್ ಮುಂದುವರೆಸಿದ. ಇದ್ದ ನರಸ ನುರಣ ಕಡುಗಲಿಯು ಅರಿಶಿರ ಕಠೋರ ನು ಅಸೀಮ ಪರಾಕ್ರಮೀನಾಂ ನೃಪಧಿರನುತ್ತುಂಗರಾಜ ಹೇರಢವಿಗಳ ಉತ್ತುಂಗ ಶಿಖರಗಳ ಗಿರಿಗೌಹರಗಳೊಡಲ ವಿಶಾಲ ವಾರಿಧಿಯ ವಿಸ್ತಾರದೊಳು ತುಳುನಾಡ ರಾಜ್ಯದಲ್ಲಿ ಶಾಂತ ಕಠೋರ ಸ್ಥಿತಕರುಣ ರೌದ್ರಾದಿಸರ ಭರಿತ ಕಾವ್ಯ ದೋಲು ನಡೆದುದ ನುದಿ ನ ದ ನೃಪ ನಿಳೆಯ ಒಡ್ಡೋಲಗ ಆಸ್ಥಾನದಲ್ಲಿ ನೆರೆದುದನ್ನತ್ತ ಕವಿರೇಣ್ಯರ ಪಂಡಿತೋತ್ತಮರ ಸರಸ ಸನ್ನಿಧಿಯೊಳಲ್ಲಿ ಅಗಣಿತ ನೃತ್ಯ ಸಲ್ಲಾಪ. ಸುರೇಶ್ ಇದ್ದಕ್ಕಿದ್ದ ಹಾಗೆ ಅದನ್ನು ಓದುವುದರಲ್ಲಿ ಮಗ್ನನಾದ. ಗುರುರಾಜ ಕವಿ ತುಳುನಾಡಿನ ಉತ್ತುಂಗ ರಾಜನ ಆಸ್ಥಾನವನ್ನು, ಅವನ ರಾಜ್ಯದ ವಿಸ್ತಾರವನ್ನು, ಅದರ ಸರಹದ್ದುಗಳಾದ ಅರಬ್ಬಿ ಸಮುದ್ರವನ್ನು, ಸಹ್ಯಾದ್ರಿಯ ದಟ್ಟ ಅಡವಿಗಳನ್ನು, ಗಿರಿ ಶಿಖರಗಳನ್ನು ವರ್ಣಿಸುತ್ತಾ ಮುಂದುವರೆದಂತೆ ಅಂಥ ಸಾಹಿತ್ಯಿಕ ಮೌಲ್ಯವುಳ್ಳ ಕೃತಿ ಏನೂ ಅಲ್ಲವೆಂದೆನಿಸಿದರೂ ಆತ ಶ್ಲೇಷ, ಯಮಕ, ಪ್ರಾಸಾನುಪ್ರಾಸ ಮುಂತಾದವುಗಳನ್ನು ಉಪಯೋಗಿಸುವುದರಲ್ಲಿ ತೋರಿಸಿದ್ದ ಪಾಂಡಿತ್ಯ ಮಾತ್ರ ಅಸಾಧಾರಣವಾಗಿತ್ತು.
ಆದರೆ ಈ ರೀತಿ ಚಿತ್ರಕವಿಗಳ ಕಸರತ್ತು ತೋರಿಸುವ ಕವಿಗಳ ಬಗ್ಗೆಯಾಗಲಿ ಸಾಹಿತ್ಯದ ಬಗ್ಗೆಯಾಗಲಿ ಸುರೇಶನಿಗೆ ಅಂಥ ಆಸಕ್ತಿ ಇರಲಿಲ್ಲ. ಪದ ಒಡೆಯದ ಚರಣಗಳನ್ನು ಮಾತ್ರ ನಿರ್ದೇಶಿಸಿ ಉದ್ದಕ್ಕೆ ಬರೆದುಕೊಂಡು ಹೋಗಿದ್ದ ಗುರುರಾಜ ಕವಿಯ ಕಾವ್ಯ ರಚನಾ ವಿಧಾನವಂತೂ ಅವನನ್ನು ಸುಲಲಿತವಾಗಿ ಓದಲು ತುಂಬ ತೊಂದರೆ ಕೊಡುತ್ತಿತ್ತು. ಯಾವುದೋ ಒಂದು ಪದ್ಯ ಓದುತ್ತಾ ಅದರ ಪದ ಒಡೆದು ಅರ್ಥೈಸಿಕೊಂಡು ಓದಲು ಸುರೇಶ್ ಹೆಣಗಾಡುತ್ತಿರಬೇಕಾದರೆ ಅವನಿಗೆ ಹಠಾತ್ ಹೊಳೆಯಿತು, ಇದು ಲಿಪಿಕಾರನ ತಪ್ಪಲ್ಲ, ಕವಿಯೇ ಉದ್ದೇಶಪೂರ್ವಕವಾಗಿ ಹೀಗೆ ಬರೆದಿದ್ದಾನೆ. ಓದುವವರು ಬೇರೆ ಬೇರೆ ರೀತಿ ಪದಚ್ಛೇದ ಮಾಡಿ ಹಾಗೂ ಈ ಕಾವ್ಯ ಬೇರೆ ಅರ್ಥ ಕೊಡುತ್ತದೆ. ಅದಕ್ಕೆ ಈ ಕವಿ ಇದರ ಮೊದಲಲ್ಲಿ ದ್ವಿಸಂಧಾನ ಕಾವ್ಯ ಎಂದು ಹೇಳಿಕೊಂಡಿದ್ದಾನೆ. ಹಾಗಿದ್ದರೆ ಇದು ಕೊಂಚ ಕ್ಲಿಷ್ಟವಾದ ಕಾವ್ಯವೇ ಸರಿ ಎಂದರೆ ರಾಜಪ್ಪ ಹೇಳಿದ ಹಾಗೆ ಇದು ಕೇವಲ ಉತ್ತುಂಗ ರಾಜ ಜೈನ ಮುನಿಯಾಗಿ ಕೈವಲ್ಯ ಪದವಿ ಪಡೆದ ಕತೆ ಮಾತ್ರವಲ್ಲ. ಹಾಗಾದರೆ ಈ ಕಾವ್ಯದೊಳಗೆ ಇನ್ನೇನೋ ಅರ್ಥ ಇದೆ. ರಾಜಪ್ಪ ಹೇಳಿದ ಕಥೆಯ ಪೂರ್ವಗ್ರಹದ ದೆಸೆಯಿಂದ ಅದು ನನಗೆ ಹೊಳೆಯುತ್ತಿಲ್ಲ. ಈ ಕಾವ್ಯ ಯಾವ ಛಂದಸ್ಸಿನಲ್ಲಿ ಬರೆದಿದ್ದಾನೆ? ಷಟ್ಪದಿಯೋ, ಸರಳ ರಗಳೆಯೋ, ವೃತ್ತಕಂದಗಳು, ಸಾಂಗತ್ಯವೋ? ಓದು ಮುಗಿಸಿ ಎಷ್ಟು ದಿನ ಆದ ಮೇಲೆ ಈಗ ಅದನ್ನೆಲ್ಲ ಜ್ಞಾಪಿಸಿಕೊಳ್ಳುವುದೆಂದರೆ ಹೇಗೆ? ಎಲ್ಲೋ ಹೇಗೋ ಪದಚ್ಛೇದ ಬದಲಿಸಿದರೆ ಹೇಗೆ ಅರ್ಥ ಬರುತ್ತೆ? ಸ್ವಲ್ಪ ಬುದ್ಧಿಗೆ ಕಸರತ್ತು ಕೊಡಬೇಕು. ಸುರೇಶನಿಗೆ ವಿಚಿತ್ರ ಅನ್ನಿಸಿತು. ಪ್ರಪಂಚವೆಲ್ಲ ಶೇಷಪ್ಪನ ವಿಚಿತ್ರ ಕನ್ನಡಿಯ ಪ್ರತಿಬಿಂಬದಂತೆ ಕಾಣುತ್ತಿದೆಯಲ್ಲ ಎಂದು ಯೋಚಿಸಿದ ಈ ಗುರುರಾಜ ಕವಿಯ ವಿಚಿತ್ರ ಕಗ್ಗ ಯಾವ ಕ್ಲಾಸಿಗೆ ಯಾರು ಪಠ್ಯ ಪುಸ್ತಕ ಮಾಡುತ್ತಾರೆಂದು 1.5 ಲಕ್ಷ ಕೊಟ್ಟು ರಾಜಪ್ಪನ ಕೈಲಿ ಎಡಿಟ್ ಮಾಡಿಸುತ್ತಿದ್ದಾರೆ. ಇವನು ಯಾಕೆ ಇದನ್ನು ಹೊತ್ತುಕೊಂಡು ಜುಗಾರಿ ಕ್ರಾಸ್ನಲ್ಲಿ ತಿರುಗುತ್ತಿದ್ದಾನೆ? ರಾಜಪ್ಪ ತಾನು ಬಂದಿದ್ದಕ್ಕೆ ಕೊಟ್ಟ ವಿವರಣೆ ಸುರೇಶನಿಗೆ ಅಷ್ಟೊಂದು ಸಮಾಧಾನ ತರಲಿಲ್ಲ. ಬೆಳಗಿನಿಂದ ಸುರೇಶನಿಗಾದ ರಹಸ್ಯಮಯ ಅನುಭವಗಳ ಸಂದರ್ಭದಲ್ಲಿ ಸುರೇಶ್ ಚಿಂತಿಸುತ್ತಿದ್ದರಿಂದಲೂ ಏನೋ ಅವನ ಕೈಯಲ್ಲಿದ್ದ ಗುರುರಾಜ ಕವಿಯ ಕಾವ್ಯ ಕೂಡ ಏನೋ ರಹಸ್ಯವನ್ನೊಳಗೊಂಡಂತಿದ್ದಂತೆ ನಿಗೂಢವಾಗಿ ತೋರತೊಡಗಿತು. ನಿಧಾನವಾಗಿ ಚಲಿಸುತ್ತಿದ್ದ ರೈಲು ಮೂವರಿಗೂ ನಿಂತಂತೆನ್ನಿಸಿದ್ದರಿಂದ ಸುರೇಶ್ ಓದುವುದನ್ನು ನಿಲ್ಲಿಸಿ ಕಾವ್ಯದಿಂದ ಕಣ್ತೆಗೆದು ರಾಜಪ್ಪ ಗೌರಿಯ ಕಡೆಗೆ ನೋಡಿದ. ಆ ದಾರಿಯಲ್ಲಿ ಪರ್ವತಗಳ ಕಿಬ್ಬಿಯ ಮಧ್ಯದಲ್ಲಿ ಕುಮರಿ ಎನ್ನುವ ಸ್ಟೇಷನ್ ಒಂದಿತ್ತು. ಆ ಸ್ಟೇಷನ್ನಿಂದ ಕುಮರಿ ಊರು 11 ಮೈಲು ಆಚೆ ಇದ್ದರೂ ಆ ಸ್ಟೇಷನ್ನಿಗೆ ಮತ್ತೇನೆಂದು ಕರೆಯಲು ಗೊತ್ತಾಗದೆ ಅದಕ್ಕೆ ಕುಮರಿ ಎಂದು ಕರೆಯುತ್ತಿದ್ದರೆಂದು ಕಾಣುತ್ತದೆ. ಅಲ್ಲಿ ಹತ್ತುವವರು ಇಳಿಯುವವರು ಯಾರೂ ಇರುತ್ತಿರಲಿಲ್ಲ. ಆದರೂ ಆ ಸ್ಟೇಷನ್ನು ಅಲ್ಲಿ ದೊರೆಯುವ ಸೆಟ್ ದೋಸೆ, ತಟ್ಟೆ ಇಡ್ಲಿಗಳಿಗೆ ಪ್ರಸಿದ್ಧವಾಗಿತ್ತು. ಆ ಹೋಟೆಲ್ಲಿನ ಉಡುಪಿ ಬ್ರಾಹ್ಮಣ ರೈಲು ಸಿಬ್ಬಂದಿಗಳೆಲ್ಲ ಉಚಿತ ಊಟ ತಿಂಡಿಗಳನ್ನು ಸಾಕೆನ್ನುವಷ್ಟು ಕೊಟ್ಟು ಬುಕ್ ಮಾಡಿಕೊಳ್ಳುತ್ತಿದ್ದರಿಂದ ರೈಲು ಕಡ್ಡಾಯವಾಗಿ ಅಲ್ಲಿ ನಿಲ್ಲುವುದು. ಬಾಯಿ ಚಪಲ ತಾಳಲಾರದ ಪ್ರಯಾಣಿಕರು ಕೇವಲ ಒಂದು ಲೋಟ ಕಾಫಿ ಕುಡಿಯೋಣೆಂದು ಇಳಿದವರು ಅಲ್ಲಿನ ಗರಿಗರಿ ವಡೆ, ಬಿಸಿ ಬಿಸಿ ಇಡ್ಲಿ, ದೋಸೆಗಳಿಗೆ ಮರುಳಾಗಿ ಮುಂದೆ ಒಳ್ಳೆ ಕಾಫಿ ತಿಂಡಿ ಸಿಕ್ಕುತ್ತೋ ಇಲ್ಲವೋ ಎಂದು ಮುಂಜಾಗ್ರತೆ ಕ್ರಮವಾಗಿ ಅಲ್ಲಿರುವ ಎಲ್ಲ ಐಟಂಗಳನ್ನು ರುಚಿ ನೋಡುವುದು ಆ ರೈಲು ಮಾರ್ಗದಲ್ಲಿ ಸಂಪ್ರದಾಯವೆನ್ನುವಂತೆ ನಡೆಯುತ್ತಿತ್ತು. ರೈಲು ನಿಂತಂತೆ ಅನ್ನಿಸಿದ್ದರಿಂದ ಬಹುಶಃ ಕುಮರಿ ಸ್ಟೇಷನ್ನೇ ಬಂದಿರಬೇಕೆಂದು ಸುರೇಶ್ ಭಾವಿಸಿ ರಾಜಪ್ಪನ ಕಡೆಗೆ ತಿರುಗಿ, ಮಹಾರಾಯ, ಬೆಳಗಿನಿಂದ ಊಟ ಇಲ್ಲ, ಹೊಟ್ಟೆ ತಾಳ ಹೊಡಿತಾ ಇದೆ. ಕುಮರಿ ಸ್ಟೇಷನ್ನಲ್ಲಿ ಒಂಚೂರು ಕಾಫಿ ತಿಂಡಿ ತಿಂದು ಮಾತಾಡೋಣ, ನಿಮ್ಮಿಬ್ಬರಿಗೂ ಗಾಡಿಗೇ ತಿಂಡಿ ಕಳಿಸುತ್ತೇನೆ, ಮಳೆಯಲ್ಲಿ ಯಾಕೆ ಎಲ್ಲರೂ ನೆನೆಬೇಕು ಎನ್ನುತ್ತಾ ಎದ್ದು ಸ್ಟೇಷನ್ ಬಂದಿದೆಯೇ ನೋಡಲು ಬಾಗಿಲ ಕಡೆಗೆ ತಿರುಗಿದ. ಯಾವುದೋ ಸುರೇಶ್ ಸ್ಟೇಷನ್ನು? ದೇವಪುರ ಬಿಟ್ಟು ಮುಂದೆ ಬಂದಿದ್ದೇನಯ್ಯ ಈ ಹಾಳು ರೈಲು. ಸುತ್ತ ಮಂಜು ಮುಸುಕಿದಿರೋದರಿಂದ ನಮಗೆ ದೇವಪುರದ ಪೇಟೆ ದೀಪಗಳು ಕಾಣ್ತಿಲ್ಲ ಅಷ್ಟೇ. ಮಂಜು ಮುಸುಕಿದ ಈ ಕತ್ತಲಲ್ಲಿ ಗಾಡಿ ಒಳಗೆ ಕುಳಿತುಕೊಂಡು ಎಲ್ಲೆಲ್ಲೋ ಹೋದ ಹಾಗೆ ಯಾವುದೋ ಸ್ಟೇಷನ್ ಬಂದ ಹಾಗೆ ನೀನು ಕನಸು ಕಾಣ್ತಿದ್ದೀಯಾ? ಕುತ್ಕೋ ಕುತ್ಕೋ ಎಂದು ರಾಜಪ್ಪ ಸುರೇಶನನ್ನು ಹಾಸ್ಯ ಮಾಡಿದ. ಸುರೇಶ್ ಬಾಗಿಲು ತೆರೆದು ಹೊರಗಿಣುಕಿದ. ಯಾವ ಸ್ಟೇಷನ್ನೂ ಕಾಣಲಿಲ್ಲ. ಸ್ಟೇಷನ್ನಿನ ದೀಪಗಳು ಸಹ ದೂರದಲ್ಲೆಲ್ಲೋ ಮಿನುಗುತ್ತಲೂ ಇರಲಿಲ್ಲ. ಕೆಳಗಿನ ಅಗಾಧ ಗಿರಿ ಪ್ರಪಾತಗಳಿಂದ ಗೌ ಎನ್ನುವ ಗಂಭೀರ ನಾದ ಅವುಗಳ ಅಸ್ತಿತ್ವವನ್ನು ಶಬ್ದ ಮಾತ್ರವಾಗಿ ಸೂಚಿಸುತ್ತಿತ್ತು. ಬಾಗಿಲಲ್ಲಿ ನಿಂತ ಸುರೇಶನಿಗೆ ರೈಲು ಮೆಲ್ಲಗೆ ಮುಂದುವರಿಯುತ್ತಿದೆ ಎನ್ನಿಸಿತು. ರಾಜಪ್ಪ ಹೇಳಿದ ಹಾಗೆ ನಿಂತಲ್ಲೇ ನಿಂತುಕೊಂಡು ಜುಗುಜುಗು ಸದ್ದು ಮಾಡುತ್ತಾ ರೈಲು ನಮ್ಮನ್ನು ಭ್ರಮಾಲೋಕಕ್ಕೆ ಒಯ್ದಿದ್ದರೆ ಹೇಗಿರುತ್ತದೆಂದು ಮನದಲ್ಲೇ ಕಲ್ಪಿಸಿಕೊಳ್ಳುತ್ತಾ ಸುರೇಶ್ ಬಾಗಿಲು ಮುಚ್ಚಿದ. ಏನಯ್ಯ, ರೈಲು ಹೋಗ್ತಾ ಇದೀಯಾ ಎಂದ ರಾಜಪ್ಪ. ಹೋಗ್ತಾ ಇದೆ, ಹಿಂದಕ್ಕೋ ಮುಂದಕ್ಕೋ. ಈ ರೈಲನ್ನು ಇಷ್ಟೊಂದು ಕಂಡೆಮ್ ಮಾಡ್ತೀಯಲ್ಲೋ, ಮತ್ತೇನನ್ನೋ ಬಿಡೋ, ನಮ್ಮ ನಾಗಮಂಗಲದ ರೋಡೆಂಜಿಗೆ ಇದಕ್ಕಿಂತ ಜೋರಾಗಿ ಹೋಗ್ತವೆ ತಿಳ್ಕೊ, ಫಾರ್ your information ಎಂದು ರಾಜಪ್ಪ ರೈಲಿನ ಆ ಮೆಗತಿಯನ್ನು ಇನ್ನಷ್ಟು ಬೈದ. ಧನ್ಯವಾದಗಳು.